ಸಪೋರ್ಟ್ಗೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ನಮ್ಮ ಬಂಧು ಬಳಗದವರಿಗೆ, ನಮ್ಮ ಬೆಂಗಳೂರಿನ ನರನಾಡಿ ಆಗಿರುವಂತಹ ಆಟೋ ಚಾಲಕ ಸಹೋದರರಿಗೆ ಎಲ್ರಿಗೂ ಕೂಡ ಸ್ವಾಗತ. Thank you for registration. ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಮೊದಲನೇದಾಗಿ ಎರಡು ಸಹಪಾಠಿಗಳು, ಅವ್ರದ್ದೇ ಚಿತ್ರ ಇದು. ನವೀನ್ ದ್ವಯರು ಅಂತ ಅಂತಾರೆ ಬಾಬು ಸರ್, ನವೀನ್ ದ್ವಾರಕನಾಥ್ ಸರ್ ಹಾಗೇನೆ ನವೀನ್ ರಾವ್ ಸರ್ ಅವರ ಕನಸಿನ ಕೂಸು ಇದು. ತುಂಬಾ ಹಾರ್ಡ್ ವರ್ಕ್ ಆಗಿದೆ ಈ ಸಿನಿಮಾಗೆ ಅಂತ ಹೇಳ್ಬೋದು. ಫಾರ್ ರಿಜಿಸ್ಟ್ರೇಷನ್ ಪ್ರಾಯಶಃ ನೀವು ಗೊತ್ತಿರ್ಬೋದು, ಜಾಗ, ಗಾಡಿ, ಅದು ಇದು ಅಂತ. ಬಟ್ ಈ ಸಿನಿಮಾದ ಕೋರ್ ಪ್ಲಾಟ್ ಬಂದು ಮನ್ಸಲ್ಲಿ ಸಂಬಂಧಗಳು ರಿಜಿಸ್ಟರ್ ಆಗ್ಬೇಕು ಅಂತ. ಸೊ ಅದೇ ರೀತಿ ನಮ್ಮ ಚಿತ್ರ ನಿಮ್ಮೆಲ್ಲರ ಮನಸ್ಸಲ್ಲಿ ರಿಜಿಸ್ಟರ್ ಆಗ್ಬೇಕು ಅನ್ನೋದು ನಮ್ಮ ಆಸೆ. ಟ್ರೈಲರ್ ನೀವು ನೋಡಿರ್ತೀರಾ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾನು ಅದೇ ರೀತಿ ತುಂಬಾ, ಈ ಸಿನಿಮಾನ ವಿಭಿನ್ನ ಅಂತ ಹೇಳೋದಕ್ಕಿಂತ ಈ ಸಿನಿಮಾ ಎಲ್ರಿಗೂ ಹತ್ರ ಆಗತ್ತೆ ಅಂತ ನನ್ನ ಅನಿಸಿಕೆ. Because ಇದು ರಿಲೇಟ್ ಆಗುವಂತ ಬಹಳಷ್ಟು ವಿಷಯಗಳಿದೆ. ಅಂಡ್ ಮಿಲನ್ ಅವರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅದ್ರ ಜೊತೆ ಎಲ್ಲಾ ಪಾತ್ರವರ್ಗದವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮನ್ಸಾರೆ ತುಂಬಾ ಪ್ರೀತಿಯಿಂದ ಮಾಡಿರುವಂತ ಸಿನಿಮಾ. ನವೀನ್ ದ್ವಾರಕನಾಥ್ ಸರ್, ನವೀನ್ ರಾವ್ ಸರ್ ಇಬ್ರು ಸಿನಿಮಾಗೆ ಹೊಸಬರಾದ್ರೂ ಕೂಡ ತುಂಬಾ ಕನ್ವಿಕ್ಷನ್ ಇಟ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದಾರೆ.